ಹಾಡನ್ನು ಬರೆದವನು, ಆ ಇಡೀ ಚಿತ್ರದ ಸಂಭಾಷಣೆ ಬರೆದವನು, ಕತೆ ಚಿತ್ರಕಥೆಯಲ್ಲಿ ಸುಮಾರು 3 ತಿಂಗಳು ಧರ್ಮಸ್ಥಳದಲ್ಲೇ ಜಾಂಡ ಓಡಿದ್ದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲೇ ಪ್ರಸಾದ, ಅನ್ನಪೂರ್ಣ ಪ್ರಸಾದ ಮಾಡ್ತಾ ಇಲ್ಲೇ 3 ತಿಂಗಳು ನಾನು ಈ ಸುತ್ತಮುತ್ತ ಹಳ್ಳಿ ಹಳ್ಳಿಯಲ್ಲಿ ಓಡಾಡ್ತಾ ಧರ್ಮಸ್ಥಳ ಶ್ರೀ ಮಂಜುನಾಥ ಹೆಗ್ಗಡೆಯವರ ಆ ಇಡೀ ಕುಟುಂಬ ಪೌರ ಪರಂಪರೆ, ಅಣ್ಣಪ್ಪ ಸ್ವಾಮಿ ಮತ್ತು ಬಾಹುಬಲಿ, ಜೈನ ಸಮುದಾಯ ಒಟ್ಟು ಈ ಭಾಗದಲ್ಲಿ ಘಟ್ಟದ ಕೆಳಗೆ ಹೇಗೆ, ಎಲ್ಲಿಂದ ಬಂತು, ಹೇಗೆ ಇದರ ಪರಂಪರೆ ಅಂತ ಹೇಳಿ ಅದನ್ನು ಅಭ್ಯಾಸ ಮಾಡ್ದವನು ನಾನು. ಅದನ್ನೆಲ್ಲ ಮಾಡ್ತಾ ಮಾಡ್ತಾ ಕೊನೆಗೆ ಒಂದು ಸ್ಕ್ರಿಪ್ಟ್ ತಯಾರಾಯಿತು. ಆ ಸ್ಕ್ರಿಪ್ಟಲ್ಲಿ ಎಷ್ಟು ಸಿನಿಮಾಗೆ ಎಷ್ಟು ಬೇಕೋ ಅಷ್ಟೇ ಇತ್ತು. ಅದರ ಆಚೆಗೆ ನಾನು ಇಲ್ಲಿ ತಿಳ್ಕೊಂಡಿದ್ದು ಅನೇಕ ವಿಷಯಗಳು. ಆ ಜೈನ ಸಮುದಾಯದ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕನ್ನಡದ ಆದಿಕವಿ ಪಂಪ, ರನ್ನ, ಕವಿ ಚಕ್ರವರ್ತಿ ರನ್ನ, ಯಶೋಧರ ಚರಿತೆಯನ್ನು ಬರೆದಂಥ ಜನ್ನ, ಇವರೆಲ್ಲರೂ ಕೂಡ ಜೈನ ಪರಂಪರೆಗೆ ಸೇರಿದವರು. ಅಂದರೆ ಕನ್ನಡ ಸಾಹಿತ್ಯವನ್ನು ಅತ್ಯಂತ ಶ್ರೀಮಂತಗೊಳಿಸಿದಂಥ ಸಮುದಾಯ. ಇಲ್ಲಿನ ಬಸದಿಗಳು, ಈ ಸುತ್ತಮುತ್ತ ಇರುವಂಥ ದೇಗುಲಗಳು, ಬಸದಿಗಳು ಇವೆಲ್ಲವನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಹೇಗೆ ಶ್ರೀ ಮಂಜುನಾಥ ಮಂಜುನಾಥನಾಗಿ, ಶಿವ ಇಲ್ಲಿ ಮಂಜುನಾಥನಾಗಿ ಹೇಗೆ ನೆಲೆಯೂರ್ದ ಅನ್ನುವ ಇತಿಹಾಸವನ್ನು ಇದನ್ನೆಲ್ಲ ಓದ್ತಾ ಓದ್ತಾ ಸಿನಿಮಾದಲ್ಲಿ ಒಂದಷ್ಟನ್ನು ಮಾತ್ರ ಅಳವಡಿಸಲಾಯಿತು. ನಿಮಗೊಂದು ತಮಾಷೆಯ ಸಂಗತಿ ನೆನಪಿರಲಿ. ನಾನು ಮತ್ತು ನಮ್ಮ JK ಭಾರವಿಯವರು ಕಾವಂದ್ರ ಹತ್ರ ಬಂದ್ವಿ. ಗುರುಗಳೇ, ನಾವು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಮಾಡಿ. ಅದು ಸಿನಿಮಾ ಶ್ರೀ ಮಂಜುನಾಥ. ಮುಖ ನೋಡಿದ್ರು, ಮಾಡಬೇಡಿ ಮಾಡಬೇಡಿ ಅಂದರು. ನಮಗೆ ಶಾಕು. ಯಾವುದೇ ಕ್ಷೇತ್ರದಲ್ಲಿ ಸ್ವಾಮಿ ಈ ಕ್ಷೇತ್ರ ಕುರಿತು ನಾವು ಸಿನಿಮಾ ಮಾಡ್ತೀವಿ ಅಂದರೆ ಮಾಡಿ ಮಾಡಿ ಅಂತಾರೆ, ಹೌದಲ್ಲ? ಆದರೆ ಕಾವಂದ್ರು ಮಾಡಬೇಡಿ ಅಂದರು. ನಾವು ಮುಖ ನೋಡಿದ್ವಿ, ಯಾಕೆ ಹಿಂಗೆ ಹೇಳ್ತಾರೆ ಅಂತ. ಅವ್ರು ಹೇಳಿದ್ರು, ಮಂಜುನಾಥನ್ನ ವ್ಯಾಪಾರೀಕರಣ ಮಾಡಬೇಡಿ, ಇದೇ ಮಾತನ್ನು ಹೇಳಿದ್ರು. ಆಯಿತು ಅಂತ ಹೇಳಿ ಹೊರಟ್ವಿ. ಅಲ್ಲಿಂದ ಆಚೆ ನಾವು ಬೇರೆ ಗತ್ಯಂತರವಿಲ್ಲದೆ ನಾವು ಇಷ್ಟೊತ್ತಿಗಾಗಲೇ ತುಂಬ ಮುಂದೆ ಹೋಗಿದ್ದ ಕಾರಣಕ್ಕೆ ಆ ಸಿನಿಮಾ ಆಯಿತು. ಸಿನಿಮಾ ಚೆನ್ನಾಗೂ ಆಯಿತು, ವ್ಯಾಪಾರದಲ್ಲಿ ನಷ್ಟವೂ ಆಯಿತು. ಕಾವಂದ್ರು ಹೇಳಿದಾಗೆ ವ್ಯಾಪಾರದಲ್ಲಿ ನಷ್ಟವೂ ಆಯಿತು. ಆಗಲಿ, ನಾವು ಅದು ವ್ಯಾಪಾರ ಅಂದ್ಕೊಳ್ಳಿಲ್ಲ ಆ ಕಾಲಕ್ಕೆ, ಅದಾಯಿತು. ಸಿನಿಮಾ ಚೆನ್ನಾಗಿ ಇವತ್ತಿಗೂ ಕೂಡ ಶ್ರೀ ಮಂಜುನಾಥದ ಬರಹಗಾರ ನಾನು ಅಂತಂದರೆ ಭಾಳ ದೊಡ್ಡ ಗೌರವವನ್ನು ಕೊಡ್ತಾರೆ ನಾಡಿಗೆ, ನಾಡಿನ ಯಾವ ಭಾಗಕ್ಕೆ ಹೋದರೂ ಕೂಡ. ಅದು ನನಗೆ ಮಂಜುನಾಥ ಸನ್ನಿಧಿ ಮತ್ತು ಮಂಜುನಾಥ ಕಾವಂದರು ಕೊಟ್ಟಂಥ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇನ್ನು.